ಹ್ಮ್
ಆ ನಮ್ಮ ಅಣ್ಣ ಜಿಗ ಜಿಗದ ಜಿಗ ಜಿಗದ ಮಾತಾಡ್ಲಕತ್ತ ನೀವ ದಿಕ್ಸಂಗದವ.
ಎಸ್ ಮಾಸ್ತರ್ಗಳು ಹೇಳ್ತಾರ, ಬಿರ್ಸದಾರ ಅವರು.
ಆ ಬಿರ್ಸದಾರ.
ಆ
ಆ ಅವ ಹೇಳ್ತಾನೋ ಏನ ಪುಂಡ್ಲಿಕ್ ಮಾಸ್ತರ್ ಹೇಳ್ತಾರೋ, ಏನ ಬಾಗು ಮಾಸ್ತರ್ ಹೇಳ್ತಾರೋ, ಆ ಏನ ಕರಿಯಪ್ಪ ಮಾಸ್ತರ್ ಹೇಳ್ತಾನೋ,
ಆ ನಮ್ಮ ಲಂಕಾ ಹನುಮಂತೇಶ್ವರ್ ಹೇಳ್ತಾರೋ,
ಹನುಮಂತ್ ಮಾಸ್ತರ್ ಹೇಳ್ತಾನೋ, ಏನ ಮಲ್ಲು ಮಾಸ್ತರ್ ಹೇಳ್ತಾರೋ,
ಪ್ರಾಚೀನ ಮಾತು ಬಹಳ ಮಾತಾಡ್ತಾರ ಮಾಸ್ತರು.
ನೀವ್ ಯಾರು ಎದ್ದು ನಿಂತಿರ್ತೀರಿ ನಿಂದಿರಿ.
ಹಾ
ನನ್ನ ಪ್ರಶ್ನೆಗೆ ನೀವು ಉತ್ತರ ಬಿಡುಗಡೆ ಮಾಡಿದ್ರಪ್ಪ ನೀವ ಗೆದ್ದಂಗ.
ಹೇಳ್ರಿ. ಅಡಿಯ ನಮಗ ಪಾಯಿಂಟ್ ಹೆಚ್ಚಾತು ಕಾಶ್ಯ ಮಾತ.
ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವನವರು ಮಾತು ಹೇಳ್ಯಾರ.
ಇದೇ ಮಾತ ಯಾಕೆ ಹೇಳ್ತಾರವ ಅವರು?
ಇದೇ ಮಾತು ಯಾಕೆ ಹೇಳಿದ್ರು ಪರ್ಸು?
ಹಾ
ಭಗವಂತ
ಏ ಭಗವಂತ
ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ, ಆದ್ರ ಅವೆಲ್ಲ ಕಟ್ಟಲಕ್ಕ ನನ್ನಿಂದ ಸಾಧ್ಯ ಇಲ್ಲ.
ಹೇಳ್ತಾರ,
ನಾ ಭಕ್ತಿ ಒಳಗ ಬಾಳ ಬಡವದೀನಿ.
ಬಾಳ ಬಡ ಮನುಷ್ಯ ಅದನಿ.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ತಿಳ್ಕೊಂಡು ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವನವರು ಗುರುವಿಗೆ ಸಾರಿ ಸಾರಿ ಮಾತು ಹೇಳ್ಯಾರ.
ಹಾ ಹಾ ಮಾಡ್ಕೋ. ಯಾರು ಹೇಳ್ಯಾರವ? ಹೇಳ್ಯಾರವ ಹೇಳ್ಯಾರು
ಇವತ್ತ ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ಇವತ್ತು ನಾವು ನೀವೆಲ್ಲಾರು ನಡಿಬೇಕಾಗ್ಯದ.
ಇಟ್ಟಿಕೊಂಡು. ಹೌದು ಹೌದು.
ಇರ್ಲಿ ಪರ್ಸು, ಇವತ್ತು ಬಹಳನ ಮಾತಾಡುವಂತ ವಿಶೇಷ ಬೇಡ.
ಹಾ ಹಾ
ಎಟ್ಟ ಕಡ್ದದ ಅಟ್ಟೆ ತುರ್ಸ್ಕೊಂಡು ಹೋಗುದದ.
ಹತ್ಯೆ ತುರ್ಸುದಲ್ಲ. ಹೌದು ಹೌದು.
ಕಾಕ ನೀ ಏನ್ ಟೈಮ್ ಆಗ್ತದ ವಿಚಾರ ಮಾಡಬೇಡ.
ಹಾ
ಆ ಯಾಕಪ್ಪ ಅಂದ್ರ ಆ ಎಷ್ಟು ಗಂಟೆಗೆ ಬಿಡಬೇಕಾಗಿದ್ದು ಅದಕ್ಕಿಂತ ಒಂದ್ ತಾಸು ಹೆಚ್ಚಿಗೆ ಆಡೋಣ ಕರೆ.
ಹಾ ಹಾ ಹೌದು.
ಹಾ
ಸುಭಾಷ್
ಯಾಕೆ ಆಡ್ಬೇಕಾಗ್ಯದ?
ಏನವ?
ಆ ನೀರು ಜ್ಞಾನದ ನೀರು ತಿಳಿಬೇಕಲ್ಲ.
ಏ ತಿಳಿಬೇಕವ, ತಿಳಿಬೇಕು.
ನಮಗ್ ಹದಿನೈದು ಸಾವಿರ ಹದಿನಾರು ಸಾವಿರ ಕೊಟ್ಟು ಕರ್ಸಿರ ಅಂದ್ರ ರೊಕ್ಕ ಉಳಿತದನು?
ನಿಮ್ ಹೆಣ ಚಂದ ಮಾಡ್ಯಾರವ.
ರೊಕ್ಕ ಕೊಟ್ಟು ಕರ್ಸಿದ್ದು ಲಾಭ ಆಗಿರ್ಬೇಕು ನಿಮಗ.
ಏ ಆಗಿರ್ಬೇಕವ, ಲಾಭ ಆಗಿರ್ಬೇಕು.
ನಾವ್ ಹದಿನೈದು ಸಾವಿರ ತಗೊಂಡ್ ಹೋದ್ಯಪ್ಪ ಅಂದ್ರ ಒಂದು ದಿನಕ್ಕೆ ಸಾಲಂಗಿಲ್ಲ.
ಸಾಲಾಗಿಲ್ಲವ ನಿಮ್ಗೆ ಹೆಂಗ ಸಾಲ್ಯಾವು?
ಆದ್ರ ನಾವ್ ನೀವು ನಾವೇನು ಕೊಡ್ತೀವಲ್ಲ ಅದು ನಿಮ್ಮಂತೆ ಕುಳ್ಕೊಂಡಿರ್ಬೇಕು.
ಹಾ
ಅಂತ ಜ್ಞಾನದ ವಿಷಯ ಮಾತಾಡ್ಬೇಕಾಗ್ಯದ,
ಅಂದ್ರ ಮುಂದಿನ ವರ್ಷ ಬೀರಪ್ಪ ಜಾತ್ರೆ ತಕ ನೆನಪಿರ್ಬೇಕಂತ.
ನೆನಪಿರ್ಬೇಕು.
ಹಾ ಒಂದು ವಜ್ಜಿ ಒಳಗ ಮಾತಾಡ್ಬೇಕಂತ.
ಹೆಂಗ ಹೇಳುದದ ಪರ್ಸು? ಜ್ಞಾನಿಗಳದಂತವ್ರು ಹೆಂಗೆಂಗ ಮಾತು ಹೇಳ್ಯಾರ, ಸಿದ್ಧರು ಹೆಂಗೆಂಗ ಪವಾಡಗಳನ್ನ ಮಾಡ್ಯಾರ, ಅದನ್ನೊಂದು ನಾಲ್ಕೇ ಒಂದು ನಾಲ್ಕು ಮಾತಿನೊಳಗ ಅಮೋಘಸಿದ್ಧ ಏನೇನ ಭಕ್ತಿ ಮಾಡಿದ ಅನ್ನೋದು ಒಂದು ನಾಲ್ಕು ಮಾತಿನೊಳಗ ಹೇಳಿ ಮತ್ತ ಸರ್ಜೋಡಿ ಕಲಾವಿದರ ಕಡೆ ಹೋಗುದದ.
ಏನ್ ಹೇಳ್ತಾರವ? ಹಾ ಹಾ ಹೌದು. ಮುಂದ ಹೋಗೋಣ ಮಾರ ಕಡೆ.
ಯಾವ ತ್ರಿಕಾಲ ಜ್ಞಾನಿ ಅಮೋಘಸಿದ್ಧ ಶಿವನ ಗದ್ದಿಗೆ ಮೇಲೆ ಜನಿಸಿ ಬಂದ.
ಹಾ ಹಾ ಜನಿಸಿ ಬಂದ.
ಪಾರ್ವತ ದೇವಿ ಅಮೋಕ್ಷದಗೊಂದು ಮಾತು ಕೇಳ್ತಾಳ,
ಏನ್ ಕೇಳ್ತಾರ?
ಎಲ್ಲೋ ಅಮೋಘಸಿದ್ಧ ನಿನಗ ನಾ ಹೆಚ್ಚಿನ ಕೇಳಿನೋ ನನ್ನ ತಂದೆ ಹೆಚ್ಚಿನ ನೋ ಅಮೋಘಸಿದ್ಧ ಅಂತ ಕೇಳಿದ್ಲು.
ಹಾ ಹಾ ಅಂದ ಕಾಲಕ್ಕೆ ಏನಾಯ್ತವ?
ಪಾರ್ವತ ದೇವಿ ಮಾತಿಗೆ ಅಮೋಘಸಿದ್ಧ ಹೇಳ್ತಾನ, ಯಾವ ತಾಯಿ ಜಗತ್ತದೊಳಗ ಅರ ಮುಡಿದರ ಗುರು ಕಾತನ ಗುರುನೇ ಮುಳುಗರಪ್ಪ ಅಂದ್ರ ಕಾಯವ್ರ ಯಾರು ಇಲ್ಲ.
ಏನ್ ಹೇಳ್ತಾರ ಮಾತ? ಹಾ ಹಾ ಧರ್ಮಿ ಮ್ಯಾಲ
ಅದಕ್ಕೆ ನನ್ನ ತಂದೆ ನನ್ನ ಗುರು ಹೆಚ್ಚಂದ.
ಅಂದ ಕಾಲಕ್ಕೆ ಏನಾಯ್ತವ?
ತಾಯಿಗೆ ತುಂಬದೊಡ್ ತುಂಬದಂಗ ಆಯ್ತು, ಬಟ್ಟಿದ್ದನ್ ಬೆಟ್ಟ ಮಾಡೀನಿ.
ಹಾ ಹಾ ಮಾಡೀನಿ.
ಮಗನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಪಾರ್ವತ ದೇವಿ ಮಗಗ ಮತ್ತೊಂದು ಮಾತು ಕೇಳ್ತಾಳ.
ಯಾನು ಕೇಳ್ತಾವ ಮಾತ?
ಎಲ್ಲೋ ಮೋಕ್ಷದ ನಿನ್ನ ತಂದೆ ನನ್ನ ಗುರಿ ಹಚ್ಚದನಂದ್ರ ಹುಳ ಮುಟ್ಲ ಹೂವ ತಂದ ಕಪ್ಪಿ ಮುಟ್ಲ ಸೀತಾ ತಂದ ಗುರುವಿನ ಮಾಡೋ ಮೋಕ್ಷದ ಅಂತ ಹೇಳಿದ್ರು.
ಏ ಮೋಕ್ಷಿತ, ಹಾ ಹಾ ಅಂದ ಕಾಲಕ್ಕೆ ಏನ್ ಮಾಡಿದವ ಅಪ್ಪ ಮೋಕ್ಷಿದ್ದ?
ಅಮೋಘಸಿದ್ಧ ಹೇಳ್ತಾನ ತಾಯಿಗೆ, ಯಾವ ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ಇತ್ತಂದ್ರ ಮುಂದಿಟ್ಟ ಹೆಜ್ಜೆ ಹಿಂದಕ್ಕಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ತೀನಂತೆ ತಾಯಿಗೆ ಮಾತು ಕೊಟ್ಟ.
ಏನ್ ಹೇಳ್ತಾನವ? ಎತ್ತಪ್ಪ ಅಂತಂದ್ರ
ಹೂವ ಸೀತಾ ತರಕ್ ಹೊಂಟ.
ಹೊಂಟ ಕಾಲಕ್ಕೆ ಏನಾಯ್ತವ?
ಪಾರ್ವತದ ವಿಚಾರ ಮಾಡ್ತಾಳ,
ಯಾನ್ ಹೇಳ್ತಾಳ ವಿಚಾರ ಮಾಡ್ತಾಳ?
ನನ್ನ ಮಗನ ಭಕ್ತಿ ಹೊರಗಚ್ಚಬೇಕಂತ ತಿಳ್ಕೊಂಡು ಸುಂದರವಾದ ಬಳಕಾವತಿನ ತಯಾರು ಮಾಡಿ ಅಮೋಘಸಿದ್ಧನ ಭಕ್ತಿ ಹಾಳು ಮಾಡಿಸಲಾಗಿ ಬಿಟ್ಟು ಬಿಡ್ತಾಳ.
ಹಾ ಹಾ ಬಿಟ್ಟ ಕಾಲಕ್ಕ
ಬಳಕಾವತಿ ನೃತ್ಯ ಮಾಡ್ಕೋತಾಗ ಅಮೋಘಸಿದ್ಧ ಒಂದು ಮಾತು ಹೇಳ್ತಾಳ, ಅಮೋಘಸಿದ್ಧ
ಏನ್ ಕೇಳ್ತಾಳ ಮಾತ? ಅಪ್ಪ ಮೋಕ್ಷಿತ
ನಿನ್ನ ಮದುವೆ ಆಗಕ ಬಂದಿನಿ ಹೋ ಭಗವಂತ ಅಂದ ಬಳಕಾವತಿ.
ಅಂದ ಕಾಲಕ್ಕೆ ಏನ್ ಮಾಡಿದವ ಮೋಕ್ಷಿದ್ದ?
ಅಮೋಘಸಿದ್ಧ ತಾಯಿ ಯಾರು? ಬಳಕಾವತಿ ಮಾತಿಗೆ ಹೇಳ್ತಾನ, ನಾನು ಪಾರಮಾರ್ಥದೊಳಗದೀನಿ,
ಹಾ ಹಾ ನಾ ಪಾದ ಮಾಡ್ದದಾಗದೀನಿ.
ಈಗ ನಿನ್ನ ಮದುವೆ ಆಗುದು ಆಗಂಗಿಲ್ಲ.
ಒಂದು ವೇಳೆ
ನನ್ನ ಮದುವೆ ಆಗ್ಬೇಕಿತ್ತಂದ್ರ ಅಲ್ಲ, ನನ್ನ ಕಣ್ಣಿಗೆ ಕಾಣುವಂತ ಹೆಣ್ಣು ಮಕ್ಕಳಿಗೆ ಅಕ್ಕ ತಂಗಿ ತಾಯಿ ಅಂತ ತಿಳಿದೀನಿ.
ಹಾ ಹಾ ತಿಳಿದೀನಿ.
ನಾನು ಗುರುವಿನ ಸೇವಕ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಮುಟ್ಲ ಸೀತಾ ತಗೊಂಡ್ ಹೊಂಟೀನಿ.
ಹೋಗು ಕಾಲಕ್ಕ
ನನ್ನ ಗುರುವಿನ ಸೇವಕ ತಾಯ ಮುಗುತ್ತದ, ತಾಯಿ ಮೊದಲು ದಾರಿ ಬಿಡು ಅಂದ.
ಅಂದ ಕಾಲಕ್ಕ ಬಳಕಾವತಿ ಏನ್ ಹೇಳ್ತಾಳೆ ಮಾತ?
ಬಳಕಾವತಿ ಆದ್ರ ನಿನ್ನೆ ಮದುವೆ ಆಗುತ್ತೆ ಹಟ್ಟ ಹಿಡ್ದಾಗ ಬಳಕಾವತಿ ಮಾತಿಗೆ ಅಮೋಘಸಿದ್ಧ ಕೈಲಾಸದೊಳಗ ಒಂದು ಮಾತು ಕೊಟ್ಟ,
ಏನ್ ಹೇಳ್ತೇವ? ಏನ್ ಕೊಡ್ತಾಳ ಮಾತ?
ಈಗ ನಿನ್ನ ಮದುವೆ ಆಗುದಾಗಂಗಿಲ್ಲ, ನನ್ನ ಮದುವೆ ಆಗಬೇಕಿತ್ತಂದ್ರ ಮರ್ತ ಲೋಕದೊಳಗ ನಡಹಟ್ಟಿ ನಾಗರಾಗಡ ಮಗಳು ಪದ್ಮಾವತಿ ಹುಟ್ಟಿ ಬಾ, ನನ್ನ ಕೂನ ಹಿಡ್ದಿ ನನ್ನ ಜೋಡಿ ಮದುವೆ, ನನ್ನ ಬೆತ್ತದ ಜೋಡಿ ಮದುವೆ ತಿಳ್ಕೊಂಡು ಕೈಲಾಸದೊಳಗ ಈ ಪ್ರಕಾರ ಬಳಕಾವತಿಗೆ ಮಾತು ಕೊಟ್ಟ.
ಹಾ ಹಾ ಹುಟ್ಟಿ ಬಾ, ಇಲ್ಲ ಅಂದ್ರ ಹಾ ಹಾ ಕೊಟ್ಟ ಕಾಲಕ್ಕ
ತಾಯಿ ಹೇಳಿದ ಪ್ರಕಾರ ಹುಳ ಮುಟ್ಲ ಹೂವ ತಗೊಂಡ ಕಪ್ಪಿ ಮುಟ್ಲ ಸೀತಾ ತಗೊಂಡ ತಾಯಿ ತಂದೆ ಸೇವಾ ಮಾಡಿದ. ತಾಯಿ ಇಟ್ಟು ಪರೀಕ್ಷೆ ಅಮೋಘಸಿದ್ಧ ಪಾಸ್ ಆದ.
ಎಲ್ಲಿ ಬಂದೆವ?
ಅಮೋಘಸಿದ್ಧ ಕೈಲಾಸ ಬಿಟ್ಟು ಮರ್ತ ಲೋಕಕ್ಕೆ ಬರ್ಬೇಕಾಯ್ತು.
ಬರುವ ಏನಂತಂದೆವ?
ಏನೇನ್ ತಗೊಂಡು ಬಂದ?
ಹಾ ಹಾ
ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಕಲ್ಪ ವೃಕ್ಷ ಬಡಗ ಭಾಗ್ಯ ಬಂಜಿಗೆ ತೊಟ್ಲ ಮಳಿ ಕೀಲ ಬೆಳೆ ಕೀಲ.
ಸರ್ವ ಸಾಹಿತ್ಯ ತಗೊಂಡು
ತಂದಿ ಹಿಂದ ಮಾಡ್ಕೊಂಡ್ ನಂದಿ ಮುಂದೆ ಮಾಡ್ಕೊಂಡ್ ಸಂಗಾಟ ಭೂತಾಶಿದನ್ ಕರ್ಕೊಂಡು ಅಮೋಘಸಿದ್ಧ ಮೂರರ ಮುಮ್ಮೆಟ್ಟ ಗುಡ್ಡ ಕೇಳ್ಕೊಂಡ ಶಿವನಿಗೆ ತಂದು ಶಿವಪುರ ಹಟ್ಟಾಗಿಳಿಸಿದ.
ಹಾ ಹಾ ಹೌದು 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 ಹೌದು.
ಇದು ನಿನಗೆ ನಿಂದ್ರು ಸುಮ್ಮ.
ಏ ನಿಂದ್ರಿಸಿರವ ನಿಂದ್ರಿಸ್ರಿ
ಮತ್ತ ಇದ್ರ ಮುಂದೆ ಹೋದಂತ ಕತೆ ಸರ್ ಮತ್ ಮುಂದಿನ ಸಂಧಿಗೆ ಮಾತಾಡಿ ಹೇಳುದಾದ.
ಹೇಳೋದದ. ಹಾ ಹಾ
ಇನ್ನು ಸರ್ಜೋಡಿ ಕಲಾವಿದರ ಕಡೆ ಮಾಸ್ತರ್ಗಳಾಗಿರ್ತಕ್ಕಂಥವ್ರು.
ಹಾ
ಆ ನಮ್ಮ ಭಿಕ್ಷಂಗ
ಇದೇನ್ರಿ ನಮಗೂ ಹೊಳ್ಯಾಡಂಗಿಲ್ರಿ ನಾಲಿಗೆವು.
ಅಣ್ಣ ತಮ್ಮನ ಹೆಸರು ಗೊತ್ತಿಲ್ಲ ನನಗ,
ಇಲ್ರಿ ಮಾಸ್ತರ್ ಹೊಟ್ಟೆ ಮಾಸ್ತರ್ ಅವರು.
ಅವಟ ಮಾಸ್ತಾರು.
ಹಾ
ಆ ನನಗ್ ಯಾರು ಪ್ರಶ್ನೆ ಮಾಡಿದ್ರ ಅವ್ರು.
ಏನ್ ಕೇಳ್ಯಾರ ಪ್ರಶ್ನೆ?
ಹೆಂಗ ಪ್ರಶ್ನೆ ಮಾಡ್ಯಾರ, ಒಂದ್ ಮಾತು ಹೇಳಿದ್ರ ಅವ್ರು ನನಗ.
ಏನಂತ ಹೇಳ್ತಾರವ?
ಆ ಮೇಡಮ್ ಅವ್ರ ತಗದ್ ಹೆಂಗಾಗ್ಯದಂದ್ರ ಮಕ್ಕೊಂಡು ಗಂಡನ ತಿವಿದು ತಿವಿದು ಎಬ್ಬಿಸ್ದಂಗಾಗ್ಯದ ಅಂದ್ರ ಅವ್ರು.
ಹೆಂಗಾಗ್ಯದ? ನಿಮ್ಮನ್ನ ಏನಾರು ಹೇಳಿ ಓ ನಿಮ್ಮನ್ನ ಸರಿ ಒಯ್ಲಿ ಕಾಶ ಸರಿ ಅಂತ ಹೇಳ್ತೀನಿ.
ಇರ್ಲಿ, ಎಬಿಸಿ ಮೂಲ ಮಾಡ್ಕೊಂಡಾಗ್ಯದ ಅಂತಾರ ನನಗ.
ಹಿಡಿ ನನ್ನ ಕೈ ಒಟ್ಟು ಬಿಡಬೇಡ. ಇರ್ಲಿ ಬಿಡು ಇರ್ಲಿ. ಹಾ
ನಿಮಗ ಒಂದ್ ಮಾತು ಹೇಳ್ತೀನ,
ಏನ್ ಹೇಳ್ತೀರ ಸರ್ಗೆ?
ನಾ ಸುಮ್ಮ ಮಕ್ಕೊಂಡು ಸರ್ಪಿನ
ಹಾ ಹಾ
ಬಡದು ಎಬ್ಬಿಸ್ತಾರ ನೀವು,
ಎಲ್ಲೈತಿ ಪಾಯಿಂಟ್?
ಬಡದು ಹಾವಿನ ಎಬ್ಬಿಸ್ತಾವ್ರ ನೀವ್ ಅದಿರಿ.
ನಿಮ್ಮನ್ನ ಕಚ್ಚಲಾರ ಬಿಡ್ತೀವ.
ಇರ್ಲಿ, ಯಾಕಪ್ಪ ಮೊದ್ಲ ಏನ ಅಂತಾರ, ದಿನ ಹಾಡಿ ಹಾಡಿ
ಎಲ್ಲ ಕಂಡೆಲ್ಲ ಬಾಳಗಯವ,
ಎಲ್ಲ ಮೈಯಾಗ ಏನೋ ಅಂತಲ್ಲ ಹಂಗಾಗ್ಯದ, ಮತ್ತ ಕಚ್ಚುದು ಬೇಡ,
ನನ್ನವರ ಶೆಲ್ಲ ಸುಟ್ಟಯವ.
ಶೆಲ್ ಸುಟ್ಟಾವ್ ನೀನು. ಇರ್ಲಿ, ಒಂದೆರಡು ವಿಷಯ ಕೇಳಿದ್ರು ಅಣ್ಣವ್ರು.
ಹೌದು ಏನ್ ಕೇಳ್ಯಾರ ಸರ್?
ಏನ್ ಕೇಳಿದ್ರು?
ಹಾ ಹಾ
ಅಮೋಕ್ಷದ ಮಟ್ಟ ಮನೆ ಒಳಗ ಧರ್ಮರ ಕಟ್ಟಿ ನಾಲ್ಕು ಮಂದಿ ಧರ್ಮರು ಭೂತಾಳ ಸಿದ್ಧ ಕೂಡಿ ಧರ್ಮದ ನ್ಯಾಯ ಮಾಡೋ ಸಲುವಾಗಿ ಬೇವೂರಿಗೆ ಒಳಗ ಧರ್ಮದ ಕಟ್ಟಿ ಕಟ್ಟ್ಯಾರ.
ಕಟ್ಟಿದ ಕರೆ ಅಲ್ಲ.
ಅದ್ರ ಮ್ಯಾಲ ಪ್ರಥಮವಾಗಿ ಯಾರ ನ್ಯಾಯ ಆಗ್ಯದ, ಯಾರಿಗ ಅನ್ಯಾಯ ಆಗ್ಯದ, ಯಾರಿಗ ಶಿಕ್ಷೆ ಆಗ್ಯದ, ಧರ್ಮದ ನ್ಯಾಯ ಆಗಿರ್ಬೇಕು ಅಂತ ವಿಷಯ ಒಂದು ಕೇಳ್ಯಾರ.
ಹಾ ಹಾ ಹೌದು ಕೇಳ್ಯಾರವ ಕೇಳ್ಯಾರು
ಇನ್ನೊಂದು ಆಧ್ಯಾತ್ಮಿಕದೊಳಗೆ ಇನ್ನೊಂದು ಕೇಳ್ಯಾರ.
ಕೇಳ್ಯಾರು
ಆ ವಿಷಯ ನನಗೇನ ಬರುದಿಲ್ಲ, ಅದು ಅಧ್ಯಾತ್ಮ ವಿಷಯ ನೀನೇ ಹೊಳ್ಳಿ ಹೇಳಕತ್ತಿ ನನಗೆ ಬರ.
ಬರ್ದಿಲ್ಲ. ಹಾ ಹಾ
ಇನ್ನ ಸಿದ್ಧಾಂತಿಗೆ ವಿಷಯ ಹೆಂಗ ಹೇಳುದು ಅದ?
ಹೆಂಗ್ರಿ ಅದು?
ಆ ಧರ್ಮದ ಕಟ್ಟಿ ಮ್ಯಾಲ ಪ್ರಥಮವಾಗಿ ನ್ಯಾಯ ಯಾರ್ದಾಗ್ಯದಪ್ಪ ಅಂತ ಕೇಳಿದ್ರ ಕಣ್ಣವ್ವ ಮತ್ತು ಕೊಂತೆ ಉಂಡ ನ್ಯಾಯ ಆಗ್ಯದ.
ಹೌದು ಯಾರಿದ್ರಿ ಅದು? ಹೌದು ಹೌದು ಹೆಂಗ ಅದು?
ಹೆಂಗಾಗ್ಯದ ಪರ್ಸು? ಅಮಾವಾಸ್ಯದ ಕೊಂತಾದೇವಿ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಮಾವನ ಸೇವಾ ಮಾಡಿದ್ಲು.
ಹಾ ಹಾ
ಯಾರೋ ಕೊಂತಾದೇವಿ ಕೊಂತುಬಾಯಿ ಮಾಡಿದ್ಲು.
ಕೊಂತು ಬಾಯಿ ಮಾಡ್ಯಾರವ. ಹೌದು
ಅಮೋಕ್ಷದ ಒಂದು ದಿನ ಕೊಂತಾದೇವಿ ಕರೆದು ಹೇಳ್ತಾನ, ನಿನ್ನ ನಿಂದು ಭಕ್ತಿ ನಂದು ಪೂರ್ಣ ಆಗ್ಯದ, ನಿನಗೆ ಏನು ಬೇಡ್ತಿ ಬೇಡು ಅಂದಾಗ ಕೊಂತ್ಯವ ಸಂತಾನ ಬೇಡಿಲ್ಲು.
ಏನ್ ಹೇಳ್ತಾರವ? ಆಗ್ಯದ. ಹೌದು ಹೌದು ಬೇಡಿದ ಕಾಲಕ್ಕ
ನೀ ನಾಳೆ ಮುಂಜಾನೆ ನಸ್ಕಿನ ಜಾವದೊಳಗ ಬಾ, ನಿನಗ ಸಂತಾನ ಕೊಡ್ತೀನಿ ಅಂತ ಕಳುವಿದ.
ಬಾ. ಹೌದು
ಕೊಂತ್ಯಾವ್ ಬಂದು ಊರಾಗೆಲ್ಲ ಸಾರಿ ಸಾರಿ ಹೇಳಿದ್ಲು,
ಏನಂತ ಹೇಳ್ತಾರವ?
ನನ್ನ ಮಾವ ನಾಳೆಗೆ ನನಗ ಸಂತಾನ ಕೊಡ್ಲಕತ್ತನ ತಿಳ್ಕೊಂಡು ಹೇಳಿದ್ಲು.
ಹೌದು
ಈ ಸುದ್ದಿ ಅತ್ತಿ ಪದ್ಮ ಹೋಗಿ ಮುಟ್ಟಿತ್ತು.
ಕಿವಿಗೆ ಬಿದ್ದಿತ್ತವ.
ಪದ್ಮಾದೇವಿ ಸಣ್ಣಾಕಿ ಆದಂತ ಕಣ್ಣವ್ವ ಸೊಸಿಗೆ ಹೇಳ್ತಾಳ, ನಿಮ್ಮ ಅಕ್ಕ ಕೊಂತುಬಾಯಿ ನಿಮ್ಮ ಮಾವ ಸಂತಾನ ಕೊಡ್ಲಕತ್ತಾನಂತ, ಆಕಿನಕ್ಕಿಂತ ಮೊದಲು ಹೋಗಿ ನೀ ಸಂತಾನ ತಗೊಂಡು ಬಾ ಅಂತ ಅತ್ತಿ ಪದ್ಮವ್ವ ಅಣ್ಣಾಕಿ ಸೊಸಿಗೆ ಹೇಳಿ ಕಳಿಸ್ತಾಳ.
ಏನಂತ ಹೇಳ್ತಾಳವ? ಸಜ್ಜಾಗ್ಯಾನಂತ. ಹಾ ಹಾ. ಅಂದ ಕಾಲಕ್ಕೆ ಏನಾಯ್ತವ?
ಈಕೆ ಕೊಂತೆ ಹೋಗೋಕ್ಕಿಂತ ಮುಂಚಿತವಾಗಿ ಕಣ್ಣವ್ವ ಹೋಗಿ ಸಂತಾನ ತಗೊಂಡು ಬಂದು ಕೊಂತ್ಯವ ಹೋಗುವಂತ ಸಂದರ್ಭದೊಳಗ ಮಾವ ಸಂತಾನ ಕೊಟ್ಟು ಗುರುವಿನ ಸೇವದೊಳಗ ತಲ್ಲೀನನಾಗಿದ್ದ.
ಹೌದು ಹೌದು. ಹಾ ಹೌದೌದು ಹೌದು.
ಮುಂದ ಕೊಂತ್ಯವ ಒಂದು ಮಾತು ಹೇಳ್ತಾನ ಅಮೋಕ್ಷದ,
ಏನಾಯ್ತಲ್ಲ ಮಾತ?
ನೀ ದುಃಖ ಮಾಡಬೇಡ ಕೊಂತ್ಯವ,
ತಾಯಿ ದುಃಖ ಮಾಡಬೇಡಿ.
ಅರ್ಧಾಕಿ ಕಣ್ಣವಾದ್ರ ಪಡ್ದಾಕಿ ಕೊಂತ್ಯವ ಅಂತ ಶ್ರುತಿ ಸಾರ್ತದ.
ಹಾ ಹಾ.
ಕಣ್ಣವ್ ಹಡಿತಾಳ ಮಗ ಮಲಕಾರ ಸಿದ್ಧ ನಿನ್ನ ಕೈವಾಸಿ ಆಗತ್ತಾನಂತ ಅಮೋಕ್ಷದ ಗುಡದಾಗ ಹೇಳಿದ್ದ.
ಮಾತು ಕೊಟ್ಟಿದ್ದವ ಅಲ್ಲಿ.
ಆ ಮಾತು ಪ್ರಕಾರ ಮುಂದ ಕಣ್ಣವ್ವ ಮಲಕಾರ ಸಿದ್ಧನ ಹಡದ್ಲು.
ಹೌದು.
ಹದಿಮೂರು ದಿವಸದ ಮಲಕಾರ ಸಿದ್ಧ ತೊಟ್ಟಲ ಜಿಗದ್ ಹೋಗಿದ್ದ.
ಹಾ ಹಾ.
ಹೋದಂತ ಸಮಯದೊಳಗ ಕಣ್ಣವ್ವ ದುಃಖ ಮಾಡ್ಕೋತ ಓಡೋಡಿ ಓಡೋಡಿ ಹೊಟ್ಟಿದ್ಲು.
ಏನಾಯ್ತವ?
ಮಲಕಾರ ಸಿದ್ಧನ ಭಂಡಾರ ಹೆಜ್ಜೆ ಮ್ಯಾಲ ಕೂನ ಹಿಡಿದು ಹೋದ್ಲು.
ಹಾ ಹಾ.
ಹದಿಮೂರು ದಿವಸ ಮಲಕಾರ ಸಿದ್ಧ ಆಸಂಗಿ ಮಡ್ಡಿ ಒಳಗ ಚಿನಿಕೋಲದ ಆಟ ಆಡ್ತಿದ್ದ.
ಆಡ್ತಿದ್ದ ಆಡ್ತಿದ್ದ.
ಅವಾಗ ಕಣ್ಣ ಹೋಗಿ ಕರಿತಾಳ, ಮಗು ಮಲಕಾರ ಸಿದ್ಧ, ನಾವು ಎದೆ ಬಿಗದ ಹಾಲ
ಏನಂತ ಕರಿತಾಳವ? ಮಲಕರ್ಸಿದ್ದ. ಹೌದು.
ಎದೆ ಬಿಗದವ ಮಲಕಾರ ಸಿದ್ಧ ಹಾಲು ಕುಡಿವ ರೋ ಮಗನಿ ಅಂತ ಕರೆದ್ಲು.
ಏನಾಯ್ತವ ಮಲಕರ್ಸಿದ್ದ?
ಮಲಕಾರ ಸಿದ್ಧ ಬರ್ಲಿಲ್ಲ.
ಯಾಕೆ ಬರ್ಲಿಲ್ಲವ?
ಅವ ಮಲಕಾರ ಸಿದ್ಧ ಅಂದ, ನೀ ನನ್ನ ತಾಯಿ ಅಲ್ಲ, ನನ್ನ ತಾಯಿ ಕೊಂತಾಬಾಯಿ ಬಂದು ಕರೆದ್ರ ನಾ ಬರ್ತೀನಿ ಅಂದ.
ಏನಂತಾರ? ಹಾ ಹಾ. ನಾ ಬರ್ತೀನಿ.
ಕೊಂತಾದೇವಿ ಹೋಗಿ ಬಾರೋ ಮಗು ಮಲ್ಕಾರ್ ಸಿದ್ಧ ಅಂದಾಗ ಮಲ್ಕಾರ್ ಸಿದ್ಧ ಓಡೋಡಿ ಬಂದು ಕೊಂತ್ಯವನ ಹಾಲು ಕುಡುದ.
ಹೌದು. ಹಾ ಹಾ.
ಇದು ನ್ಯಾಯ ಹಾಕಿದ್ಲು ಯಾರು?
ಯಾರ್ಯವ?
ಕನ್ನವ.
ಕಣ್ಣಲ್ಲಿ ಹಾಕ್ಯಾರವ ನ್ಯಾಯ.
ಆ ಮಲ್ಕಾರ್ ಸಿದ್ಧ ಹಡ್ದಾಕಿ ನಾ ಇನ್ನ ಕೊಂತ್ಯವ್ಗ ಅವ್ವ ಅಂದಾನಂದ್ರ ಇದು ನ್ಯಾಯ ಧರ್ಮದ ಕಟ್ಟಿಗೆ ಒಯ್ಬೇಕನ್ಲಕ್ಕಿ.
ಹೌದು. ಹಾಗೇ ಬೇಕಂದಾರ ಅವರು.
ಇಬ್ರು ಕೂಡಿ ನೆಗ್ಯಾನಿ ಮಕ್ಕಳು ಧರ್ಮದ ಕಟ್ಟಿಗೆ ನ್ಯಾಯ ಹೋದ್ರು.
ಹಾ ಹಾ.
ನಾಲ್ಕು ಮಂದಿ ಧರ್ಮರು ನ್ಯಾಯದ ಕಟ್ಟಿ ಮೇಲೆ ನ್ಯಾಯ ಮಾಡಕತ್ರು.
ಮಾಡಿದ ಕಾಲಕ್ಕ ಏನ್ ಮಾಡಿದವ?
ಏನ್ ಮಾಡಿದ್ರು? ಮಲಕಾರ್ಸಿದ್ದನ ಧರ್ಮದ ಕಟ್ಟಿ ಮೇಲೆ ನಿಂದರ್ಸಿದ್ರು.
ಹೌದು
ಇಬ್ರು ನೆಗ್ಯಾನಿ ಮಕ್ಕಳನ್ನ ಕಟ್ಟಿ ತಳಗ ನಿಂದರ್ಸಿದ್ರು.
ಹೌದು ಹೌದು.
ಅವ್ರಿಬ್ಬರು ನಡ್ಬರ್ಕೊಂದು ಕಂಬಳಿ ಅಡ್ಡ ಹಿಡಿದ್ರು. ಕೂಸಿನ ನಡ್ಬರ್ಕ, ತಾಯಿಗಳು ನಡ್ಬರ್ಕ ಒಂದು ಕಂಬಳಿ ಅಡ್ಡ ಹಿಡಿದ್ರು.
ಹಾ ಹಾ. ಹೌದು.
ಅಲ್ಲಿ ಧರ್ಮದ ನ್ಯಾಯ ಏನ್ ಮಾಡಿದ್ರು?
ಏನಾಯ್ತವ?
ನಿನ್ನ ತಾಯಿ ಸ್ವಂತ ತಾಯಿ ಯಾರದಿರಿ ಅನ್ನೋರು ಗೊತ್ತಾಗಬೇಕಾದ್ರ ನಿಮ್ಮ ಎದಿ ಹಾಲು ಎದಿ ಬಿಗದು ಹಾಲು ಬಂದು ಕಂಬಳಿ ದಾಟಿ ಬಂದು ಮಲಕಾರ ಸಿದ್ದನ ಬಾಯಾಗ ಯಾರು ಬೀಳ್ತಾರ ನೋಡು, ಅವರೇ ನಿಜವಾದ ತಾಯಿ
ಹಾ ಹಾ. ಹೌದು. ಯಾರ ಬಾಯಿಗೆ? ಅವರೇ. ಹೌದು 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 ಹೌದು.
ಅವಾಗ ಮಲ್ಕಾರ ಸಿದ್ದನ ಬಾಯಾಗ ಕೊಂತಾದೇವಿ ಹಾಲು ಬಂದು ಬಿದ್ದು.
ಹಾ ಹಾ.
ಅಲ್ಲಿ ಧರ್ಮರ ನ್ಯಾಯ ಹೇಳ್ತಾರ, ಹಡ್ದಾಕಿ ಕಣ್ಣವ ಪಡ್ದಾಕಿ ಕೊಂತೇವ, ಇವ ಮಲ್ಕಾರ ಸಿದ್ದಲ್ಲ ಕುಂತಿ ಕುಮಾರ ಅಂದ್ರ ಮಲ್ಕಾರ ಸಿದ್ಧಗ.
ಏನಂತವ? ಹಾ ಹಾ. ಅಯ್ಯೋ!
ಹೌದಿಲ್ಲ?
ಹೌದು,
ಇದು ಧರ್ಮದ ಕಟ್ಟಿ ಮ್ಯಾಲ ಪ್ರಥಮವಾಗಿ ಧರ್ಮದ ನ್ಯಾಯ ಆಗ್ಯದ.
ಹಾಗ್ಯದಾರ ಮಹಾರಾಜ್ರ.
ಇವ್ರ ಪ್ರಶ್ನೆ ಕೇಳ್ತಾರ, ಯಾರಿಗೆ ಶಿಕ್ಷೆ ಆಗ್ಯದತ್ತ?
ಹ್ಮ್
ಶಿಕ್ಷೆ ಆಗಕ್ಕ ನನ್ ಜೇಲನು?
ದರ್ಗಾ ಜೇಲ ಮಾಡ್ರಿ ಅನ್ನೋದನ್ನ ನಿಮ್ಮನ್ನ.
ಅದು ಜೇಲ್ ಅಲ್ಲ.
ಹಾ,
ಅಲ್ಲಿ ಸಿದ್ಧರು ಧರ್ಮರು ಪವಾಡಗಳನ್ನ ಮಾಡ್ಯಾರ.
ಪವಾಡ ಪುರುಷರು.
ಪವಾಡ ಪುರುಷರು ಸಿದ್ಧಾಟಿಗೆ ಮಾಡ್ಯಾರ, ಸಿದ್ಧಿ ಪುರುಷರವರು.
ಹೌದು.
ಅಲ್ಲಿ ಶಿಕ್ಷೆ ಆಗುದು ಜೇಲ ಬೇಲ ಇದು ಅಂತದಲ್ಲಿ ಏನೂ ಆಗಿಲ್ಲ.
ಹ್ಮ್ ಜಾಮೀನು ಅದು ಏನಿಲ್ಲ.
ಅಲ್ಲಿ ಜಾಮೀನ್ ಆಗುದು ಬಿಡಿಸ್ಕೊಂಡ್ ಬರೋದು ಇದಂತವೇನಿಲ್ಲ.
ಹೌದು.
ಧರ್ಮದ ಕಟ್ಟಿ ಮೇಲೆ ಮಲ್ಕಾರ ಸಿದ್ಧರು ಪ್ರಥಮವಾಗಿ ನ್ಯಾಯ ಆಗ್ಯದ ಅಂತ ನನಗ್ ಗೊತ್ತ.
ಇಟ್ಟು ನಮಗ್ ಗೊತ್ತದ, ನಮ್ಮ ಗುರು ಇಟ್ಟು ಬಿದ್ದೆ ಹೇರು
ಇದು ಅಲ್ಲಂದ್ರ ಅಂದ್ರ
ಮಾಸ್ತರ.
ಹೇಳುದು ತಿಮ್ಮಡಿದು
ನಿಮ್ಮನ್ನ ನಿಮ್ಮನ್ನ
ಇಲ್ಲ. ನೀ ನೀ ಬಾಳ ಹಾರಾಡಬೇಕು ನಿಂದ್ರಲ್ಲಿ. ಇದು ಅಲ್ರಿ ಮೇಡಮ್ ಅವ್ರ ಅಲ್ಲಕತ್ತಾರವ್ರು, ಇದು ಅಲ್ರಿ ಮೇಡಮ್ ಅವ್ರ ಅಂದ್ರಿ ಅಂದ್ರ ಸರ ನಾ ಸುಮ್ಮ ಎಂಟು ಗಂಟೆ ಆಗಲಕ್ಕ ನಾ ಬಿಡಲ್ಲ.
ಹೊಟ್ಟೆ ಗೀತೆ ಮಾಡಿ ಹೇಳ್ತೇನೆ ಇವ್ರನ್ನ. ಹಾ, ಅಂದ್ರಪ್ಪ ಅಂತಂದ್ರ ಹಾ ಹೊಟ್ಟೆ ಒಂದ್ ಹೆಜ್ಜೆ ಕಿತ್ತಳಾಗಿ ಬರಲ್ಲ ಮವ.
ನನ್ನ ರಾತ್ರಿ ಕಾರ್ಯಕ್ರಮ ಕ್ಯಾನ್ಸಲ್ ಆಗ್ಲಿಕ್ಕರೆ
ಆಗ್ಲಿಕ್ಕೆ ಹದಿನೈದು ಸಾವಿರ ರೂಪಾಯಿ ಡ್ಯಾಮ್ ಅಲ್ಲಿ.
ನಿಮ್ಮನ್ನ ಹೊಟ್ಟೆ ಬಿಡಲ್ಲ.
ಓ
ನಾ ಕೇಳಿ ಪ್ರಶ್ನೆಗೆ ನೀವ್ ಇಲ್ಲ ಅಂದ್ರ ಅಂದ್ರ ನಾ ಹೇಳಿ ಮಂಗಾರ್ತಿ ಮಾಡೋದು ನನ್ನ ಕಡೆ,
ಹಾ ಹಾ, ಹಿಂಗ ಬೇಕ ಅವನ ಗಟ್ಟಿ ಹಿಂಗ ಬೇಕ್ರು.
ಹೌದಿಲ್ಲ? ನೀವು ಅಲ್ಲ ಅಂದ್ರ ಹಿಂಗಾದ್ರಿ ಮೇಡಮ್ ಅವರ ತಿಳ್ಕೊಂಡು ಸಬದೊಳಗೆ ಹೇಳಿದ್ರಂದ್ರ ನಮ್ದೇನು ತಕರಾರಿಲ್ಲ.
ಹ್ಮ್ ಹಾ ಹಾ,
ಇನ್ ಇವ್ರಿಗೊಂದು ಕೇಳುದದ,
ಕೇಳವ ಕೇಳ್ರಿ, ಜ್ಞಾನಿಗಳ ಕೇಳ್ರಿ ಅವ್ರಿಗೂ.
ಹೆಂಗ ಕೇಳುದದ ಪರ್ಸು ವಿಷಯ ಹೆಂಗ ಕೇಳುದದ?
ಹೆಂಗ್ರಿ ಅವ ಅದು? ಹ್ಮ್ ಹೆಂಗ್ರಿ ಅವ?
ಇವರು ಮಾಳಿಂಗ್ರನ ಮಟ್ಟ ಮನಿ ಒಳಗ
ಅವ್ರ ಮಾಳಿಂಗರಾಯನ ಮಠ ಮನೆ ಒಳಗ. ಯಪ್ಪ ಮ್ಯಾಲಿಂದ ಬಿದ್ದು
ಅಣ್ಣ ನಿಂದ್ರ ವಿಷಯ ಅರ್ಥ ಆಗ್ಲಿ ಎಲ್ಲರಿಗೆ.
ಏ ತುಗುಡ್ಸತನ ಅಣ್ಣ ಏನು?
ಮಾಳಿಂಗ್ರಾಯನ ಮಟ್ಟ ಮನಿ ಒಳಗ ಇವ್ರ ಮಟ್ಟ ಮನಿ ಒಳಗ ಒಬ್ಬ ಸಿದ್ಧ
ಹಾ, ಹೌದಾ? ಒಬ್ಬ ಸಿದ್ಧ
ಮೂರು ಹೊಳಿ ಮುರಿದು ಮುರುಗಿ ಬೆತ್ತ ಮಾಡ್ಯಾನ.
ಮೂರು ಹೊಳೆ ಮುರಿದು ಮುರುಗಿ ಬೆತ್ತ ಮಾಡ್ಯಾನ.
ಆ ಮುರುಗಿ ಬೆತ್ತ ಮಾಡಿದ ಸಿದ್ಧ ಮತ್ತೊಬ್ಬ ಸಿದ್ಧರಿಗೆ ಹೋಗಿ ಕೊಟ್ಟಾನ.
ಹಾ ಹಾ, ಅದ
ಮುರುಗಿ ಬೆತ್ತ ಮಾಡಿ ಮೂರು ಹೊಳಿ ಮುರಿದು ಮುರುಗಿ ಮುರುಗಿ ಬೆತ್ತ ಮಾಡಿ ಸಿದ್ಧೊಬ್ಬ ಮಾಡಿ ಮತ್ತೊಬ್ಬ ಸಿದ್ಧಗೆ ಹೋಗಿ ಕೊಟ್ಟಾನ.
ಮಾಡಿ ಹಾ ಹಾ, ಕೊಟ್ಟಾನ ಕೊಟ್ಟಾನ.
ಇಲ್ಲಿ ಮೂರು ಹೊಳಿ ಹೆಸರೇನು?
ಹಾ,
ಆ ಮುರುಗಿ ಬೆತ್ತ ಮಾಡಿದ ಸಿದ್ಧನ ಹೆಸರೇನು?
ಹೆಸರೇನು?
ಅವ ಮತ್ತೊಬ್ಬ ಹೋಗಿ ಕೊಟ್ಟಲ್ಲ ಆ ಸಿದ್ಧನ ಹೆಸರೇನು?
ಇದು ಸಣ್ಣ ಕಲಾವಿದರಂತ ಸಣ್ಣ ಪ್ರಶ್ನೆ.
ಇದು ಸಣ್ಣ ಪ್ರಶ್ನೆ.
ಹ್ಮ್.
ಆ ನಮ್ಮ ಅಣ್ಣ ಜಿಗ ಜಿಗ.